ಮಗು ಹುಟ್ಟಿದ ಮೇಲೆ ನಾವು ಎಜುಕೇಷನು ಎಲ್ಲ ನಾವು ನೋಡ್ತೀವಿ, ಬಟ್ ಪ್ರೆಗ್ನೆನ್ಸಿಯಿಂದಾನೇ ಸ್ಟಾರ್ಟ್ ಆಗಬೇಕು. ಈಗ ಅಭಿಮನ್ಯು ಕತೆ ನಮ್ಮೆಲ್ಲರಿಗೂ ಗೊತ್ತು.
ಹೌದು, ಬೈ ಬರ್ತ್ ಮಕ್ಕಳು ಒಂದಷ್ಟು ಚಾಲೆಂಜಸ್ಗಳನ್ನ ತೊಗೊಂಡು ಹುಟ್ಟುತ್ತಾವಲ್ಲ, ಮೆಂಟಲಿ ಒಂದಷ್ಟು ಚಾಲೆಂಜ್ಗಳನ್ನ, ಫಿಸಿಕಲ್ ಚಾಲೆಂಜ್ಗಳನ್ನ ತೊಗೊಂಡು ಹುಟ್ಟುತ್ತವೆ.
ಕೆಲವೊಬ್ಬ ಸೋಲ್ಸ್ ಏನಂದ್ರೆ ಸರ್, ಎಲ್ಲರಿಗೂ ತುಂಬ ನೋವು ಕೊಟ್ಟಿದ ಮೇಲೆ ನೆಕ್ಸ್ಟ್ ಲೈಫು ಆ ಸಫರಿಂಗ್ಸಿಂದಾನೇ ಆ ಕರ್ಮ ಕಲಿಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಸೋಲ್ ಪ್ಲ್ಯಾನಿಂದ ಹುಟ್ಟುತ್ತೆ.
ಎಲ್ಲ ಖುಷಿ ಕೊಟ್ಟಾಗ ನನಗೆ ಯಾಕೆ ಕೊಟ್ಟೆ ಖುಷಿನ, ನಾನು ನಾನೇನು ಮಾಡಿದ್ದೀನಿ ಅಂಥದ್ದು ಅಂತ ಯಾರೂ ಕೇಳಲ್ಲ.
ಕೇಳಲ್ಲ. ಕರೆಕ್ಟ್.
ದುಃಖ ಕೊಟ್ಟ ತಕ್ಷಣ ನಾವು ನನಗೆ ಯಾಕೆ ದುಃಖ ಕೊಟ್ಟೆ ಅಂತ ಕೇಳ್ತೀವಲ್ವ. ಈಗ ನಾವು ತಾಯಿ ಮತ್ತು ಮಗುವಿನ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ತಂದೆನ ಮರ್ತು ಬಿಡೋ ಸಾಧ್ಯತೆ ಇದೆ.
<laughs> ಅವರು ಕಾಂಪ್ಲಿಕೇಶನ್ಸ್ ನೋಡಿ ನಾನು ಫಸ್ಟ್ ಪ್ರಶ್ನೆ ಏನು ಕೇಳ್ತೀರಂದರೆ, ಡ್ಯೂರಿಂಗ್ ಪ್ರೆಗ್ನೆನ್ಸಿ ಏನಾದ್ರು ಆಯಿತಾ ಅಂದರೆ ತುಂಬ ಕಿರಿಕಿರಿ ಆಯಿತು ಸರ್, ತುಂಬ ಜಗಳ ಆಯಿತು, ತುಂಬ ಕಾಂಪ್ಲಿಕೇಶನ್ ಆಯಿತು, ಅಲ್ಲಿಂದಾನೇ ಆ ಮಗುಗೆ ತುಂಬ ಟ್ರಾನ್ಸ್ಫರ್ ಆಗಿದೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ನಮ್ಮೊಂದಿಗೆ ಇವತ್ತು ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಅಯ್ಯಪ್ಪ ಪಿಂಡಿ ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
Thank you sir.
ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸ್ಪಿರಿಚುವಲ್ ಫೀಲ್ಡಲ್ಲಿ, ಮೆಡಿಟೇಷನ್ ಫೀಲ್ಡಲ್ಲಿರುವಂಥ ಡಾಕ್ಟರ್ ಅಯ್ಯಪ್ಪ ಪಿಂಡಿಯವರು ಅವರ ಒಂದು ಹೊಸ ಸೆಂಟರ್ ಈಗ ಕನಕಪುರ ರೋಡಲ್ಲಿ ಶುರು ಆಗ್ತಾ ಇದೆ ನವೆಂಬರ್ ಒಂದನೇ ತಾರೀಕಿಗೆ. ಆಸಕ್ತರು ಅಲ್ಲಿ ಭೇಟಿ ಕೊಡಿ ಅಂತ ಕೇಳ್ತೀನಿ. ಅವರು ಇಂಡಿವಿಜುವಲ್ ಕೌನ್ಸೆಲಿಂಗ್ ಇರ್ಬೋದು ಅಥವಾ couple counseling ಇರ್ಬೋದು, ಪೇರೆಂಟ್ಸ್ ಕೌನ್ಸೆಲಿಂಗ್ ಇರ್ಬೋದು, ಈ ಥರ ಸಾಕಷ್ಟು ಕೌನ್ಸೆಲಿಂಗ್ಗಳನ್ನು ಮತ್ತು ಕೋರ್ಸ್ಗಳನ್ನ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಮಾಡ್ತಾರೆ. ಅವ್ರನ್ನ ಸಂಪರ್ಕಿಸಬೇಕನ್ನೋರಿಗೆ ಕೆಳಗಡೆ ನಂಬರ್ ಇದೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಸ್ಕ್ರೀನ್ ಮೇಲೆ, ಆಸಕ್ತರು ಸಂಪರ್ಕಿಸಿ ಅಂತ ಕೇಳ್ತಾ ಇವತ್ತಿನ ಎಪಿಸೋಡ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ಭಾಳ ನಮ್ಮ ಲೈಫಿನ ಭಾಳ ಇಂಪಾರ್ಟೆಂಟ್ ಒಂದು ಫೇಸ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದೇನೆಂದರೆ ಪ್ರೆಗ್ನೆನ್ಸಿ.
Yes sir.
ಈ ಪ್ರೆಗ್ನೆನ್ಸಿನಲ್ಲಿ ಸರ್, ನಾವು ಪ್ರೆಗ್ನೆನ್ಸಿ ಕುರಿತಾಗಿ ಮತ್ತು ತಾಯಿ ಮತ್ತು ಮಗುವಿನ ಸಂಬಂಧದ ಕುರಿತಾಗಿ, soul contract ಕುರಿತಾಗಿ ನಾವು ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ವಿ. ಆಸಕ್ತರಾದ ದಯವಿಟ್ಟು ನೋಡಿ ಅಂತ ಕೇಳ್ತೀನಿ. ಬಟ್ ಈಗ ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಮೆಡಿಟೇಷನ್ ಹೇಗೆ ಸರ್ ಹೆಲ್ಪ್ ಮಾಡುತ್ತೆ ಒಬ್ಬ ತಾಯಿಗೆ ಮತ್ತು ಆಕೆಯ ಮಗುವಿಗೆ?
Sir, pregnancy ಅನ್ನೋದು ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಅದು ಒಬ್ಬ ಲೇಡಿಗೆ ಕೊಟ್ಟಿರೋ ವರ ಅಂತ ನಾನು ಹೇಳ್ಬೋದು. ಯಾಕಂದರೆ ಆ ನೈನ್ ಮಂತ್ಸು ಎರಡು ಸೋಲ್ಸ್ ಒಂದೇ ಜೊತೆ ಇರೋದು ಬೇರೆ ಎಲ್ಲಿನೂ ಸಿಗಲ್ಲ experience. A soul inside another soul, what a beautiful concept.
ಯಾ ಯಾ
ಇನ್ನೊಂದು ಏನಂದರೆ, ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾರೆ, a women is complete only she becomes a mother ಅಂತ. ಸೊ ಪ್ರೆಗ್ನೆನ್ಸಿ ಅನ್ನೋದು is very divine. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲರೂ ಏನು ನೋಡ್ತಾರೋ ಅಂದರೆ, ಒಳ್ಳೆ ಪ್ರೋಟೀನ್ಸು, ಒಳ್ಳೆ ಫುಡ್ಡು, ಅವ್ರಿಗೇನು ಇಷ್ಟ ಅನ್ನೋ ಮಾಡಿ ಅದೆಲ್ಲ ಹೇಳ್ತಾರೆ.
Folic acid.
It's a medical side, physical side okay. But spiritual side ನೀವು ನೋಡಿದ್ರೆ ಒಬ್ಬ ಫೀಟಸ್ಗೆ ತಾಯಿನ ಥಾಟ್ಸ್ ಏನಿದೆಯೋ, ಭಾವನೆ ಥಾಟ್ಸ್ ಏನಿದೆಯೋ ಅದೇ ಫುಡ್.
ಓಕೆ
ತಾಯಿನ ಎಮೋಷನ್ಸ್ ಏನಿದೆಯೋ ಅದೇ ನಾದ, ಸೌಂಡ್ ಫಾರ್ the foetus. ಅಂದರೆ ನಿಮ್ಮ ಥಾಟ್ಸನ್ನು ಎಮೋಷನ್ಸ್, ಆಲೋಚನೆಗಳು, ಭಾವನೆಗಳು ಚೆನ್ನಾಗಿಟ್ಟರೆ, ಈ ನೀವು ಮೆಟೀರಿಯಲಿಸ್ಟಾಗಿ ಏನೇನೋ ಫುಡ್ಡು ಕೊಡ್ತಾಯಿದ್ದೀರೋ ಅದರ ಜೊತೆ ಈ ಫಿಸಿಕಲ್ ಆಗಿ ಈ ಒಂದು ಸ್ಪಿರಿಚುವಲ್ ಆಗಿ ಈ ಥಾಟ್ಸ್ ಎಮೋಷನ್ಸ್ ಕರೆಕ್ಟ್ ಇದ್ದರೆ ಆ ಫೀಟಸ್ ಹೆಲ್ದಿಯಾಗಿ ಬರೋಕ್ಕೆ ಸಾಧ್ಯ ಆಗುತ್ತೆ sir.
okay okay
So thoughts are the food, emotions are the sound for the fetus.
okay okay but meditation ಅನ್ನೋದು ಹೇಗೆ ಸರ್, ಮಾಡಬೇಕಾ ಮ ತಾಯಿ?
Yes sir, ಖಂಡಿತವಾಗಿ ಮಾಡಬೇಕು ಸರ್. ಯಾಕಂದರೆ ಮೆಡಿಟೇಷನ್ ಫಸ್ಟ್ ಏನು ಮಾಡುತ್ತೆ ಅಂದರೆ ಬೇಸ್ ತ್ರೀ ಚಕ್ರಾಸನ್ನು ಸ್ಟ್ರಾಂಗ್ ಆಗಿಡುತ್ತೆ. ಅಂದರೆ ಗ್ರೌಂಡಿಂಗ್ ಎನರ್ಜೀಸ್ ಅಂತಾರೆ. ಒಬ್ಬ ವ್ಯಕ್ತಿಯನ್ನು ಗ್ರೌಂಡ್ ಮಾಡೋದು ಮೂಲಾಧಾರ ಚಕ್ರ, ಎರಡನೇದು ಸ್ವಾಧಿಷ್ಠಾನ ಚಕ್ರ, ನಮ್ಮ ಭಾವನೆಗಳು, ಮೂರನೇದು ಮಣಿಪುರ, ನಮ್ಮ ಆಲೋಚನೆಗಳು. ಈ ಮೂರನ್ನು ಫಸ್ಟು ಪರ್ಫೆಕ್ಟ್ ಮಾಡುತ್ತದೆ.
ಹ್ಞೂ
இப்போ ಒಬ್ಬ ತಾಯಿ ಆ ನೈನ್ ಮಂತ್ಸು ಅವರು ಮೆಡಿಟೇಷನ್ ಮಾಡಿದರೆ ಆ ಮೈಂಡ್ ವೇವ್ಸ್ ಅನ್ನೋದು ಕಡಿಮೆ ಇರುತ್ತೆ, ಅನ್ನೆಸೆಸರಿ ಎಮೋಷನ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ಯಾಕಂದರೆ ಅದು ಮಗುವನ್ನ ಶೇಪ್ ಮಾಡ್ತಾ ಇದೆ.
ಹ್ಞೂ
ಈಗ ಒಂದು ಮಣ್ಣಿಂದ ಒಂದು ಶಿಲ್ಪೆ ನಾವು ಮಾಡ್ತಾ ಇದ್ದೀವಿ, ಆ ಶೇಪಿಂಗ್ ಟೈಮಲ್ಲಿ ಎಮೋಷನ್ಸು ಥಾಟ್ಸು ಚೆನ್ನಾಗಿದ್ದರೆ ಆ ಚೈಲ್ಡ್ಹುಡ್ ಅನ್ನೋದು, ಆ ಪ್ರೆಗ್ನೆನ್ಸಿ ಅನ್ನೋದು ಚೆನ್ನಾಗಿರುತ್ತೆ. ಮಗು ಹುಟ್ಟಿದ ಮೇಲೆ ನಾವು ಎಜುಕೇಷನು ಎಲ್ಲ ನಾವು ನೋಡ್ತೀವಿ, ಬಟ್ ಪ್ರೆಗ್ನೆನ್ಸಿಯಿಂದಾನೇ ಅದು ಸ್ಟಾರ್ಟ್ ಆಗಬೇಕು. ಈಗ ಅಭಿಮನ್ಯು ಕತೆ ನಮ್ಮೆಲ್ಲರಿಗೂ ಗೊತ್ತು.
ಹೌದು.
ಆ ತಾಯಿ ಅಲ್ಲಿಂದಾನೇ ಆ ಟ್ರೈನಿಂಗ್ ಅನ್ನೋದು ನಾವು ಶುರು ಮಾಡಬೇಕು. ಆ ಶೇಪಿಂಗ್ ಅನ್ನೋದು ಪ್ರೆಗ್ನೆನ್ಸಿ ಟೈಮಿಂದಾನೇ ಸ್ಟಾರ್ಟ್ ಆಗುತ್ತೆ ಅನ್ನೋದು ಇದು ಸ್ಪಿರಿಚುವಲ್ ಕಾನ್ಸೆಪ್ಟ್.
ಓಕೆ
ಆ ಶೇಪಿಂಗ್ ನಾವು ಕರೆಕ್ಟಾಗಿ ಮಾಡಬೇಕು ಅಂದರೆ ಮೆಡಿಟೇಷನು, ಮ್ಯೂಸಿಕ್ ಅನ್ನೋದು it should start from the pregnancy age.
okay okay sir, ಈಗ ಮೆಡಿಟೇಷನ್ ಅಂದರೆ ತುಂಬ ಥರದ್ದು ಇದೆ, ಅಥವಾ ಅದರ ಮೂಲ ಒಂದೇ ಇರ್ಬೋದು. ಆದರೂ ಕೂಡ ಈಗ ಒಬ್ಬ ತಾಯಿ ಮೊದಲನೇ ತಿಂಗಳ ಒಂದು ಪ್ರೆಗ್ನೆನ್ಸಿ, ಒಂಬತ್ತನೇ ತಿಂಗಳ ಪ್ರೆಗ್ನೆನ್ಸಿ ತನಕ ಅವಳ ಆಕಾರ ಬದಲಾಗ್ತಾ ಹೋಗುತ್ತೆ, ಅವಳಿಗೆ ಓಡಾಡೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಈ ಥರದ್ದೆಲ್ಲ ಇರುತ್ತೆ, ಅವಳಿಗೆ ನಾಸಿಯಾ ಆಗ್ತಾ ಇರುತ್ತೆ. ಹೀಗಾಗಿ any particular technique that you want to tell to the mothers ಅಥವಾ ಪ್ರೆಗ್ನೆಂಟ್ ಮದರ್ಸ್?
ಪ್ರೆಗ್ನೆಂಟ್ ಮದರ್ಸ್ಗೆ ಒಂದೇ ಸರ್, ಫಿಸಿಕಲ್ ಬಾಡಿ ಅನ್ನೋದು ಫ್ಲೆಕ್ಸಿಬಿಲಿಟಿ ಇಟ್ಕೋಬೇಕು. ಅವರು ರೆಸ್ಟು ರೆಸ್ಟು ಅಂತ ತುಂಬ ತಗೋಬಾರ್ದು, ತುಂಬ ಸ್ಟ್ರೈನು ಆಗಬಾರ್ದು, ಬಾಡಿ ಫ್ಲೆಕ್ಸಿಬಿಲಿಟಿ ಅನ್ನೋದು ಇರಬೇಕು.
ಎಸ್.
ಎರಡನೇದು, ಆ ನೈನ್ ಮಂತ್ಸೂ ಅವ್ರ ಮೈಂಡಲ್ಲಿ ಒಂದು ಸ್ಟ್ರಾಂಗ್ ಥಾಟ್ ಇರಬೇಕು, ನನಗೆ natural pregnancy ಆಗಬೇಕು ಅಂತ. ಯಾಕಂದರೆ ಕಾಂಪ್ಲಿಕೇಶನ್ಸ್ ಕಡಿಮೆ ಆಗುತ್ತೆ ಫರ್ದರಲ್ಲಿ. ನ್ಯಾಚುರಲ್ ಪ್ರೆಗ್ನೆನ್ಸಿಯಲ್ಲಿ ಆ ಒಂದು ಹೀಲಿಂಗ್ ಅನ್ನೋದು ಫಾಸ್ಟ್ ಆಗುತ್ತೆ. ಅದು ಇಟ್ಕೋಬೇಕು ನಾವು ಮೈಂಡು. ಆ ವೆಯ್ಟ್ ನಾವು ನೋಡ್ತಾ ಇರಬೇಕು, ಜಾಸ್ತಿ ಆಗಬಾರ್ದು, ಕಡಿಮೆ ಆಗಬಾರ್ದು, ನೋಡ್ಕೋಬೇಕು. ಆ ಮೆಂಟಲ್ ಬ್ಯಾಲೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಇವಾಗ ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಮಗು ನನ್ನ ಮನೆ ಹತ್ರ ಕರ್ಕೊಂಡು ಬರ್ತಾರೆ, ಅವರು ಕಾಂಪ್ಲಿಕೇಶನ್ಸ್ ನೋಡಿ ನಾನು ಫಸ್ಟ್ ಪ್ರಶ್ನೆ ಏನು ಕೇಳ್ತೀರಂದರೆ, ಡ್ಯೂರಿಂಗ್ ಪ್ರೆಗ್ನೆನ್ಸಿ ಏನಾದ್ರು ಆಯಿತಾ ಅಂದರೆ ತುಂಬ ಕಿರಿಕಿರಿ ಆಯಿತು ಸರ್, ತುಂಬ ಜಗಳ ಆಯಿತು, ತುಂಬ ಕಾಂಪ್ಲಿಕೇಶನ್ ಆಯಿತು, ಅಲ್ಲಿಂದಾನೇ ಆ ಮಗುಗೆ ತುಂಬ ಟ್ರಾನ್ಸ್ಫರ್ ಆಗಿದೆ, ಅದಕ್ಕೆ ಅವ್ರಿಗೆ ಶೇಪ್ ಮಾಡೋಕೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಈಗ ಒಬ್ಬರು ಮೊನ್ನೆ ನೋಡಿದ್ರೆ ಆ ಮಗು ಸ್ಟೇಬಲ್ ಆಗಿಲ್ಲ, ಏದೇ ನೋಡಿದ್ರೆ ನನಗೆ ಇದು ಬೇಡ, ಲೈಫೇ ಬೇಡ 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 ಅಂತಲೇ ಹೇಳ್ತಾ ಇದ್ದೆ. ತಾಯಿಗೆ ನಾವು ಫಸ್ಟ್ ನಾನು ಅಲ್ಲಿಂದ ಶುರು ಮಾಡ್ತೀನಿ. ಏನಾಗಿದೆ ಪ್ರೆಗ್ನೆನ್ಸಿ ಟೈಮ್ ಅಂದರೆ, ಒಂಬತ್ತು ತಿಂಗಳು ನಾನು ಪಪಾಯ ತಿಂತಾ ಇದ್ದೀನಿ ಸರ್, ಇದು ಬೇಡ ಬೇಡ ಫೀಟಸ್ ಅಂತ. ಆ ಭಾವನೆ ಹೋಯಿತು ಆ ಮಗುಗೆ. ಸೊ ಆ ಮಗು ಹುಟ್ಟಿದ ಮೇಲೆ ಅವ್ನ ಲೈಫಲ್ಲಿ ಅವನಿಗೆ ಏನು ಬೇಡ ಬೇಡ ಅಂತ ಭಾವನೆ ಜಾಸ್ತಿ ಆಗಿದೆ. ಅಲ್ಲಿ ಎಲ್ಲಿಂದ ಶುರು ಆಗಿದೆ ನೋಡಿ ಎಮೋಷನ್ಸ್. ಇದು ನಾವು ಮಿಸ್ ಮಾಡ್ತೀವಿ. ಬರೀ ಪ್ಯಾರೆಂಟಿಂಗು ಸ್ಕೂಲಲ್ಲಿ ಸರಿ ಇಲ್ಲ ಇದು ನೋಡ್ತೀವಿ, ಬಟ್ ರಿಯಲ್ ಟ್ರೈನಿಂಗ್ ಅನ್ನೋದು ನಾವು ಪ್ರೆಗ್ನೆನ್ಸಿಯಿಂದನೇ ಶುರು ಆಗಿದೆ.
ಓಕೆ,
ಸೊ ಅಲ್ಲಿಂದನೇ ನಾವು ಕರೆಕ್ಟ್ ಮಾಡ್ಕೋಬೇಕು, ಅವೇರ್ನೆಸ್ ಇರಬೇಕು, ಏನು ಕೊಡಬೇಕು ಬಾರದು ಅನ್ನೋದು ನಾವು ಅಲ್ಲಿಂದನೇ ಶುರು ಮಾಡಬೇಕು. ಅಂದರೆ ಪ್ರೆಗ್ನೆನ್ಸಿ ಟೈಮಿಂದನೇ ಆ ಮೆಡಿಟೇಷನ್ ಯಾರು ಮಾಡ್ತಾರೋ ಅನ್ನೆಸೆಸರಿ ಎಮೋಷನ್ ಥಾಟ್ಸು ಮಗುಗೆ ಹೋಗಲ್ಲ. ಫಸ್ಟ್ ಅವೇರ್ನೆಸ್ ಬರಬೇಕು. ಓ, ನಮ್ಮ ಥಾಟ್ಸು ಎಮೋಷನ್ಸ್ ಕರೆಕ್ಟಾಗಿ ಇಟ್ಕೋಬೇಕಿಲ್ಲ ಅಂದರೆ ಮಗುನ ಅಫೆಕ್ಟ್ ಮಾಡ್ತಾ ಇದೆ ಅಂದರೆ ಅವೇರ್ನೆಸ್ ಬಂದರೆ ಅದು ರೆಡಿ ಆಗುತ್ತೆ. ಒಂದೊಂದು ಸತಿ ಫ್ಯಾಮ್ಲೀಸಲ್ಲಿ ಸರ್ಕಮ್ಸ್ಟೆನ್ಸಸ್ ಆ ಥರ ಇರಲ್ಲ, ತುಂಬ ಇರುತ್ತೆ, ಜಗಳಗಳಿರುತ್ತೆ, ಪ್ರೆಷರ್ಸು ಎಲ್ಲ ಇರುತ್ತೆ. ಬಟ್ ಆ ನೈನ್ ಮಂತ್ಸ್ ಅನ್ನೋದು ಏನೇ ಹೊರಗೆ ಇದ್ರೂ ಒಳಗೆ ನೀವು ಒಂದೇ ಅವೇರ್ನೆಸ್ ಇಟ್ಕೋಬೇಕು, ನಾನು ಸ್ಟೇಬಲ್ ಆಗಿಲ್ಲ ಅಂದರೆ I am affecting my child.
yes. ನಾನು ಈ ವಿಚಾರ ಸಂಬಂಧಪಟ್ಟು ಎರಡು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಮತ್ತೊಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಒಂದೇನೆಂದರೆ, ನಮ್ಮ ಭಾರತೀಯ ಒಂದು ಫ್ಯಾಮಿಲಿಗಳಲ್ಲಿ ನಾವು ಪ್ರೆಗ್ನೆಂಟ್ ವುಮನ್ನ ಭಾಳ ಪ್ರೀತಿಯಿಂದ, ಗೌರವದಿಂದ ಮತ್ತು ಅವಳನ್ನ ಮುದ್ದು ಮಾಡ್ತಾರೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಅಬ್ಸರ್ವ್ ಮಾಡ್ದಂಗೆ ಆ ಸೀಮಂತ ಮಾಡೋದು ಅದೆಲ್ಲ ಯಾಕೆ ಅಂತಂದರೆ, ಅವಳನ್ನ ಒಂಥರ ಎಲ್ಲ ಇಡೀ ಸಮಾಜ ಮುದ್ದು ಮಾಡುತ್ತೆ. ಓ, ನೀನು ಮಗುವ ತಾಯಿ ಆಗ್ತಾ ಇದೆಯಾ, ನೀನು ತಾಯಿ ಆಗ್ತಾ ಇದೆಯಾ, ನೀನು ಹಾಗಿರು, ನೀನು ಹೀಗಿರು ಅಂತ ಹೇಳಿ ಅವಳನ್ನ ಅವಳನ್ನ ಏನಂತಾರೆ ಪ್ಯಾಂಪರ್ ಮಾಡ್ತಾರೆ ಆ್ಯಕ್ಚುಲಿ.
Correct.
ಆ ಪ್ಯಾಂಪರಿಂಗಿಂದ ಏನಾಗುತ್ತೆ, ಅವಳು ಖುಷಿ ಆಗುತ್ತೆ ಮತ್ತು ಆ ಖುಷಿ ಮಗುವಿಗೆ ಕೂಡ ಟ್ರಾನ್ಸ್ಫರ್ transfer ಆಗುತ್ತೆ.
ಹಾಂ, it's a point.
That I understand sir. ಎರಡನೇದು, ನನಗನ್ಸೋ ಪ್ರಕಾರ ಈಗ ನಾವು ನಾವು ನಮ್ಮದು ಅವಿಭಕ್ತ ಕುಟುಂಬ ಇದೆ, ನಾವು ಗಂಡ ಹೆಂಡತಿ ಮಾತ್ರ ಇರ್ತೀವಿ ತುಂಬ ಕಡೆ. ಒಂದ್ಸಲ ಸೀಮಂತ ಆಗುತ್ತೆ, ಬಟ್ ಬಂದ ಮೇಲೆ ಜೊತೆಲಿ ಇರ್ತೀವಿ. ಬಟ್ ನೇಚರ್ ನನಗೆ ನಾನು ಅಬ್ಸರ್ವ್ ಮಾಡಿದ್ದೀನಿ, ನೇಚರ್ ಏನೋ ಒಂದು ರೋಲ್ ಪ್ಲೇ ಮಾಡುತ್ತೆ ಅಂದರೆ ಅಂದರೆ ನೀವು ತುಂಬ ಮೇಲಿಂದ ಇಂಟರ್ಫೇರ್ ಮಾಡದೇ ಇದ್ದಾಗ ಈ ಹೆಣ್ಮಗಳು ಪ್ರೆಗ್ನೆಂಟ್ ಆಗ್ತಿದ್ದಂಗೆ ಅವಳಲ್ಲಿ ಏನು ಸೀಕ್ರೆಟ್ ಆಗುತ್ತೆ ಒಂದಷ್ಟು ಇದು, she become so loving. I have observed that. ಅವಳು ಜಗಳ ಗಂಟೆ ಇದ್ದರೂ ಕೂಡ ಅವಳು ಪ್ರೆಗ್ ನನಗೆ ಗೊತ್ತಿಲ್ಲ, ನನ್ನ ಅನುಭವ ಹೇಳ್ತಾ ಇರೋದು.
ಹ್ಞೂ
ನನ್ನ ವೈಫ್ ನಾರ್ಮಲ್ ಹುಡುಗಿ ಆಗಿದ್ಲು, ಬಟ್ ಪ್ರೆಗ್ನೆಂಟ್ ಆಗ್ತಿದ್ದಂಗೆ she become so loving, ಎಲ್ಲರಿಗೂ ಪ್ರೀತಿ ಮಾಡೋಕ್ಕೆ ಶುರು ಮಾಡಿದ್ಲು, ತನ್ನನ್ನು ಪ್ರೀತಿ ಮಾಡಿ ಎಲ್ಲ. ಅಂದರೆ she has, ಅದು ಬಹುಶಃ ನೇಚರ್ ಕೊಟ್ಟಿರೋ ವರ ಇರ್ಬೋದು ಅನ್ಸುತ್ತೆ ನನಗೆ. ಅಂದರೆ ಅವಳ ಒಳಗಡೆ ಬಾಡಿಲಿ ಚೇಂಜ್ ಆಗ್ತಿರುವಂಥದ್ದು ಇರ್ಬೋದು ಅನ್ಸುತ್ತೆ ಅನ್ಸುತ್ತೆ ನನಗೆ. ಸೊ ಇದು ನೇಚರ್ ಕೊಟ್ಟಿದೆ, ಸಮಾಜನೂ ಕೊಟ್ಟಿದೆ. ಬಟ್ ಡಿಸ್ಪೈಟ್ this, ಕೆಲವೊಂದು ನಾವು ಪೇಪರ್ಗಳಲ್ಲಿ ಓದ್ತಿರ್ತೀವಿ, ಗರ್ಭಿಣಿ ವೈಫ್ ಮೇಲೆ ಹಲ್ಲೆ ಮಾಡಿರುವಂಥ ಗಂಡ, ಇಂಥ ಒಂದು ರಾಕ್ಷಸ ಗಂಡಂದರು ಕೂಡ ಇರ್ತಾರೆ. ಓಕೆ, ಅದು ನಾನು I I can't ima imagine that, you know, ಭಾಳ ಕಷ್ಟ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ.
correct.
ಬಟ್ ನನ್ನ ಪ್ರಶ್ನೆ ಏನಂತಂದರೆ, ಈಗ ಮಗು ಹುಟ್ಟತಾನೆ, ಈಗ ಗೊತ್ತಿಲ್ಲ, ಇದು ಇದೆಲ್ಲ ಇದನ್ನೆಲ್ಲ ಸೈಡ್ಗಿಡೋಣ. ಈಗ ಅವಳಿಗೆ ನ್ಯೂಟ್ರಲ್ ಒಂದು ಸಿಕ್ಕಿದೆ ಅಂತ ಅನ್ಕೋಣ, ಅವಳಿಗೆ ಒಳ್ಳೇದು ಸಿಕ್ಕಿದೆ, ಕೆಟ್ಟದ್ದು ಸಿಕ್ಕಿದೆ, ಏನೋ ಸಿಕ್ಕಿದೆ, ಅವಳಿಗೆ ಒಳ್ಳೇದು ಸಿಗುತ್ತೆ ಅಂತ ಅನ್ಕೋಣ. ಬಟ್ ಒಂದು ಹಂತಕ್ಕೆ ಸಿಗದೆ ಇರ್ಬೋದು, ಏನೋ ಆಗ್ಬೋದು. ಬಟ್ ಬೈ ಬರ್ತ್ ಮಕ್ಕಳು ಒಂದಷ್ಟು ಚಾಲೆಂಜಸ್ಗಳನ್ನ ತೊಗೊಂಡು ಹುಟ್ಟುತ್ತಾವಲ್ಲ, ಮೆಂಟಲಿ ಒಂದಷ್ಟು ಚಾಲೆಂಜ್ಗಳನ್ನ, ಫಿಸಿಕಲ್ ಚಾಲೆಂಜ್ಗಳನ್ನ ತೊಗೊಂಡು ಹುಟ್ಟುತ್ತವೆ, ಅದಕ್ಕೇನು ಕಾರಣ?
ಸೊ ಇದು ಇನ್ನು ಸ್ವಲ್ಪ ಡೀಟೇಲ್ಡ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಸರ್.
ಯಾ
ಒಂದು, ನಾವು ಒಬ್ಬರ ಹತ್ರ ಮಾತಾಡ್ತಾ ಇದ್ದೀವಿ, ಹೊರಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಕ್ಯಾರೆಕ್ಟರು ಇನ್ಸೈಡಿಂದ ಬರುತ್ತೆ, ಔಟ್ಸೈಡಿಂದ ಬರಲ್ಲ. ಓಕೆ, ಇನ್ನರಲ್ಲಿ ಒಂದು ತಾಯಿಗೆ ಆ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಆ ಕಂಪ್ಲೀಟ್ನೆಸ್ ಸಿಗುತ್ತೆ.
Okay okay
ಯಾವಾಗ ಆ ಕಂಪ್ಲೀಟ್ನೆಸ್ ಸಿಗುತ್ತೋ ಅವ್ರ ಲೈವ್ ಲವ್ ವೈಬ್ರೇಷನ್ಸ್ ಇನ್ಕ್ರೀಸ್ ಆಗುತ್ತೆ.
yes yes
ಸುಮ್ಮನೆ ಯಾಕೆ ಮುಂಚೆ ಅಷ್ಟು ಲವಬಲ್ ಆಗಿರಲ್ಲ, ಸಡನ್ನಾಗಿ ಇಷ್ಟು ಲವಬಲ್ ಯಾಕೆ ಆಗ್ತಾರೆ, ಇಷ್ಟು ಜನನ ಆಕರ್ಷಿಸ್ತಾ ಇದ್ದಾರೆ. ಅವ್ರನ್ನ ನೋಡಿದ್ರೇ ಖುಷಿ ಬಂದ್ಬಿಡುತ್ತೆ. ಯಾಕೆಂದರೆ ಇನ್ಸೈಡ್ she is happy.
ಹ್ಞೂ ಹ್ಞೂ ಹ್ಞೂ
ನಾವು ಒಳಗೆ ಖುಷಿಯಾಗಿದ್ದರೆ, ನಾವು ಒಳಗೆ ನಾವು ಸ್ಯಾಟಿಸ್ಫೈಡ್ ಆಗಿದ್ದರೆ ಅದು ಹೊರಗೆ ರಿಫ್ಲೆಕ್ಟ್ ಆಗುತ್ತೆ, ನಮ್ಮ ಆರ ಅಲ್ಲಿ ಅದು ಇರುತ್ತೆ. ಅದನ್ನು ನೋಡಿದ ತಕ್ಷಣ ಎಲ್ಲರೂ, ಈಗ ನಾವು ಒಳಗೆ ತುಂಬ ಅಶಾಂತಿಯಾಗಿದ್ದೀನಿ, ಕೋಪದಲ್ಲಿದ್ದರೆ ಬಂದಿರೋದೆಲ್ಲ ಕಿರಿಕಿರಿ ಮಾಡಿ ಹೋಗ್ತಾರೆ. ಏನೋ ಒಂದು ರೋಡಲ್ಲಿ ನೋಡಿ ಯಾರು ಟ್ರಬಲ್ ಕ್ರಿಯೇಟ್ ಮಾಡ್ತಾರೋ ಅವ್ರಿಗೆ ಟ್ರಬಲ್ ಹುಡ್ಕೊಂಡು ಬರುತ್ತೆ.
ಹುಡ್ಕೊಂಡು ಬರುತ್ತೆ.
ಯಾಕಂದರೆ in you are attracting it.
ಹ್ಞೂ
You the whole world you can understand when you see from energy and consciousness vibration ಅಂತ ನಿಕೋಲಸ್ ಟೆಸ್ಲಾ ಹೇಳಿದ್ರು. ಎಲ್ಲ ಸೀಕ್ರೆಟ್ಸ್ ಅವಾಗ ಅರ್ಥ ಆಗುತ್ತೆ. ನಾವು ಒಳಗೆ ಏನು ವೈಬ್ರೇಟ್ ಆಗ್ತಾ ಇದೆಯೋ ಅವರನ್ನೇ ನಾವು ಕರಿತಾ ಇದ್ದೀವಿ ಅಂತ. ಆ ಪ್ರೆಗ್ನೆಂಟ್ ವುಮನ್ಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್, ಮಗು ಬಂದಿದೆ, ಖುಷಿ, ಆ completeness of the womanhood ಆಗುತ್ತೆ ಅಲ್ವಾ. ಆವಾಗ ಆ ಲವ್ ವೈಬ್ರೇಷನ್ಸ್ ಹೋಗ್ತಾ ಇದ್ದರೆ ಅದು ಆ ಒಂದು ದನ ಜನ ಬರ್ತಾರೆ. ನೀವು ನೋಡಿದ್ರೆ ಪ್ರೆಗ್ನೆಂಟ್ ವುಮನ್ ಹತ್ರ ಅನಿಮಲ್ಸ್ನು ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ ಹೌದಾ
ನಾನು ತುಂಬ ನೋಡಿದ್ದೀನಿ ಅದು, ಪಕ್ಷಿಗಳಾಗಲಿ ಬೇರೆ ಅನಿಮಲ್ಸ್ನು ತುಂಬ ಲವಬಲ್ ಆಗಿರುತ್ತೆ. ಯಾಕಂದರೆ ಆ ಪ್ರೀತಿ ಅನ್ನೋದು ಅಲ್ಲಿ ಅವ್ರಿಗೂ ಗೊತ್ತಾಗುತ್ತೆ, ಜನಕ್ಕೂ ಗೊತ್ತಾಗೋ ಗೊತ್ತಾಗುತ್ತೋ ಇಲ್ವೋ, ಪ್ರಾಣಿಗಳಿಗೂ ಗೊತ್ತಾಗ್ಬಿಡುತ್ತೆ.
ಹೌದಾ?
ಒಂದು ಮ ನಾಯಿ ಇರುತ್ತೆ ಮನೆಯಲ್ಲಿ, ಒಂದು ಬೆಕ್ಕು ಇರುತ್ತೆ, ಅವರನ್ನು ನೀವು ಕೇಳಿ ನೋಡಿದ್ರೆ ಗೊತ್ತಾಗುತ್ತೆ. ಪ್ರೆಗ್ನೆಂಟ್ ಇದ್ರೇ ಇನ್ನೂ ತುಂಬ ಕ್ಲೋಸ್ ಆಗುತ್ತೆ.
ಓಕೆ ಓಕೆ
ಯಾಕಂದರೆ ಲವ್ ವೈಬ್ರೇಷನ್ಸ್ ಅನ್ನೋದು ತುಂಬಿಸಿರುತ್ತೆ ಒಂದು ವಿಮನಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಣ್ಣ ವೈಫು ಅವರು ಪ್ರೆಗ್ನೆಂಟ್ ಆಗಿರೋ ಸಮಯ ನಾನು ಹೇಳಿದ್ನಿ, ನೀವು ಧ್ಯಾನ ಮಾಡಿ ಅಂದರೆ, ಇದು it happen in two thousand four, ಧ್ಯಾನ ಮಾಡಿ ಡೈಲಿ ಅಂತ ನಮ್ಮ ತಾಯಿ ಥರ ನೋಡ್ತೀನಿ ಅವರನ್ನು. ಅವರು ಡೈಲಿ ತ್ರೀ ಫೋರ್ ಅವರ್ಸ್ ಧ್ಯಾನ ಮಾಡಿದ್ರು. ಆ ಪ್ರೆಗ್ನೆನ್ಸಿ ಆಗಿದೆ, ಚೆನ್ನಾಗಾಗಿದೆ. ಪ್ರೆಗ್ನೆನ್ಸಿ ಎಲ್ಲ ಡೆಲಿವರಿ ಆದಮೇಲೆ ಅವ್ರು ಹೇಳಿದರು, ಪ್ರೆಗ್ನೆಂಟ್ ಟೈಮಲ್ಲಿ ನಾನು ಚೆನ್ನಾಗಿ ಧ್ಯಾನ ಮಾಡಿದ್ದೀನಿ, ಪ್ರೆಗ್ನೆಂಟ್ ಆದಮೇಲೆ ಈಗ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ನೀವು ಮಾಡಿಲ್ಲ, ಒಳಗಿರೋ ಮಗು ಅದು ಬೇಕಂತ ಅಂದ್ಕೊಂಡಿದೆ, ಅದಕ್ಕೆ ನಿಮ್ಮ ಜೊ ನಿಮ್ಮ ಮೂಲಕ ಅದು ಮಾಡಿಸಿತ್ತು ಅಂತ.
Okay okay okay
so ಆ ಒಂದು ಹೈಯರ್ ಸೋಲ್ಗೆ ಆ ಒಂದು ಎನರ್ಜಿ ಬೇಕು, ಅದೊಂದು ಆಗಿದೆ ಅಲ್ಲಿ.
ಓಕೆ
ಸೊ ಇವಾಗ ನಾನು ಒಂದು ಏನು ಹೇಳ್ತೀನಿ ಅಂದರೆ, ಫ್ಯಾಮಿಲಿಯಲ್ಲಿ ಸಿಚುವೇಶನ್ಸ್ ಏನೇ ಇರಲಿ, ಅದು ಕರ್ಮದಿಂದ ಆಗಿದೆಯೋ ಪಾಠಗಳಿಂದ ಆಗಿದೆಯೋ ಏನೇ ಇರಲಿ, ಬಟ್ ಆ ಒಂಬತ್ತು ತಿಂಗಳು ಹೊರಗೆ ಏನೇ ಆಗಿದ್ರೂ ಒಳಗೆ ತಗೋಬೇಡ. ಅದು ಆ ಶಕ್ತಿ ನಮಗೆ ಬರಬೇಕಂದ್ರೆ ಧ್ಯಾನ ಶಕ್ತಿ ಬೇಕೇ ಬೇಕು. ಈಗ ಗಾಂಧೀಜಿಯವರು ಹೇಳಿರೋ ಒಂದು ನೆನಪಿಗೆ ಬರುತ್ತೆ, nobody can disturb you without your permission ಅಂತ. ಅವ್ರು ನನ್ನನ್ನು ಡಿಸ್ಟರ್ಬ್ ಮಾಡಿದ್ರು ಅಂದರೆ ಅವ್ರು ಡಿಸ್ಟರ್ಬೆನ್ಸ್ ಕೊಟ್ಟರು ಓಕೆ, ನೀವು ಒಳಗೆ ತಗೊಂಡಿದ್ರು ಅದು ನೀವು ಆ ಅವೇರ್ನೆಸ್ ಇದ್ದರೆ ಓಕೆ, ನನಗೆ ಈ ಟೈಮಲ್ಲಿ ಇದು ಬೇಡ, ಬೇರೆ ಟೈಮಲ್ಲಿ ನೀವು ಏನಾದ್ರು ಮಾಡ್ಕೊಳ್ಳಿ. ಆ ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ ಈ ನೆಗೆಟಿವಿಟಿ ಬೇಡ, ನ್ಯೂಸ್ ಬೇಡ, ನೆಗೆಟಿವ್ ನ್ಯೂಸ್ ಬೇಡ, ಅವ್ರ ಕತೆಗಳು ಇವ್ರ ಕತೆಗಳು ಬೇಡ, ಇಲ್ಲಿ ವೈಬ್ರೇಷನ್ ಚೆನ್ನಾಗಿಲ್ಲ, ಈ ವ್ಯಕ್ತಿ ಬೇಡ ಅನ್ನೋದು ನೀವು ಬೌಂಡ್ರಿ ಹಾಕ್ಕೊಳ್ಳೇಬೇಕು.
ಈ ಬೌಂಡ್ರಿ ನೀವು ಹಾಕ್ಕೊಂಡಿಲ್ಲ ಅಂದರೆ ಅದು ವೈಬ್ರೇಷನು, ಆ ಫೀಲಿಂಗ್ಸ್ ನಿಮಗೆ ಬರುತ್ತಲ್ವ, it is going to the fetus, ಆ ಮಗುಗೆ ಹೋಗ್ತಾ ಇದೆ. ನಿಮಗೊಂದು ಆಲೋಚನೆ ಬರುತ್ತಲ್ವ, ನಿಮ್ಮ ಒಬ್ರಿಗಲ್ಲ ಇಬ್ಬರಿಗೂ ಹೋಗ್ತಾ ಇದೆ. ಆ ಭಾವನೆಗಳು ಒಬ್ರಿಗಲ್ಲ ಇಬ್ಬರಿಗೂ ಹೋಗ್ತಾ ಇದೆ. ಸೊ ಹಂಗಾಗಿ ಆ ಒಂದು ನೈನ್ ಮಂತ್ಸು ನೀವು ಅದಕ್ಕೆ ಚೆನ್ನಾಗಿ ನೋಡ್ಕೊಂಡಿದ್ರೆ ಮಾತ್ರನೇ ಮಗುಗೆ ನೀವು ಏನೇನು ತೊಗೊಳ್ತಾ ಇದ್ದೀರೋ physical food or emotional food, mental food ಮಗುಗೂ ಹೋಗ್ತಾ ಇದೆ ಸರ್.
ಈಗ ನಾವು ತಾಯಿ ಮತ್ತು ಮಗುವಿನ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ತಂದೆನ ಮರ್ತು ಬಿಡೋ ಸಾಧ್ಯತೆ ಇದೆ, ಬಟ್ ತಂದೆನ ಮರೆಯೋ ಹಾಗಿಲ್ಲ. ಸೊ ಹೀಗಾಗಿ ಈ ತಂದೆ ಅನ್ನೋ ಒಂದು ಫ್ಯಾಕ್ಟರ್ ಅಥವಾ ತಂದೆಯ ರೋಲ್, ಅದು ಕಾನ್ಸೆಪ್ಷನ್ ಇರ್ಬೋದು ಅಥವಾ ಪ್ರೆಗ್ನೆನ್ಸಿ ಇರ್ಬೋದು ಅಥವಾ ಅದು ಮಗನ ರೇರ್ ಬೆಳೆಸೋದ್ರಲ್ಲಿರ್ಬೋದು, ಭಾಳ ಮುಖ್ಯ. ಸೊ ಕಾನ್ಸೆಪ್ಷನ್ ಅಂತಂದರೆ ಗಂಡ ಹೆಂಡತಿ ಕೂಡುವ ಸಮಯ ಮತ್ತು ಗರ್ಭಿಣಿಯಾದ ಒಂದು ಸಮಯ. ಈ ತಂದೆ ರೋಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? How should he prepare himself for the total process?
ಇವಾಗ ನನ್ನ ಲೈಫಲ್ಲಿ ಸರ್, ನಾನು ಈ ಕನ್ಸೆಪ್ಷನ್ ಮುಂಚೆನೇ ನಾವು ಇಬ್ಬರು ಕ್ಲಿಯರ್ ಆಗಿದ್ದೀವಿ. ಇಬ್ಬರು ಧ್ಯಾನ ಮಾಡಿ ಒಂದು ಒಳ್ಳೆ ಎನರ್ಜಿ ಪ್ರೀತಿಯಿಂದ, ಅಂದರೆ ಹಾರ್ಟ್ ಟು ಹಾರ್ಟ್ ಕನೆಕ್ಟ್ ಆಗಿ ಒಂದು ಪ್ರೀತಿಯಿಂದ ಆ ಕನ್ಸೆಪ್ಷನ್ ಅನ್ನೋದು ಕ್ರಿಯೇಟ್ ಆಗಬೇಕು. ಆವಾಗ ಹೈಯರ್ ಸೋಲ್ ಅನ್ನೋದು ಅಟ್ರಾಕ್ಟ್ ಆಗುತ್ತೆ.
Okay.
ಅದು ಹಾರ್ಟಿಂದ ಹಾರ್ಟ್ ಸ್ಟಾರ್ಟ್ ಆಗಿದೆ. ಮದರ್ ಮೇನ್ ರೋಲ್ ನೋಡಿದರೆ emotions and thoughts, second and third chakra. ಇದು ಶುರು ಆಗೋದು ಫೋರ್ತ್ ಚಕ್ರಲ್ಲಿ, ಹಾರ್ಟಿಂದ ಒಂದು ಪ್ರೀತಿಯಿಂದ ಅದಾಗಬೇಕು. ಏನೋ ಮಗು ಆಗಬೇಕು, ಒಂದು ಡ್ಯೂಟಿ ಥರ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಇಬ್ಬರು ಪ್ರೀತಿಯಿಂದ ಅದು ಕ್ರಿಯೇಟ್ ಆಗಬೇಕು. ಆವಾಗ ಹೈಯರ್ ವೈಬ್ರೇಷನ್ ಅನ್ನೋದು ಅಟ್ರಾಕ್ಟ್ ಆಗುತ್ತೆ. ಸೆಕೆಂಡ್ ಆ್ಯಂಡ್ ಥರ್ಡ್ ಚಕ್ರ ಅಂದರೆ ಎಮೋಷನ್ಸು ಥಾಟ್ಸ್ ಅನ್ನೋದು ಒಬ್ಬ ಮದರ್ ರೋಲ್ ಅಂದರೆ, ಫಾದರ್ ರೋಲ್ ಅನ್ನೋದು ಮೇಲ್ ಚಕ್ರ, that is first ಚಕ್ರ, ಮೂಲಾಧಾರ ಚಕ್ರ. ಆ ತಾಯಿಗೆ ಪ್ರೊಟೆಕ್ಷನ್ ಅವರೇ ಕೊಡಬೇಕು. ಆ ಮಗುಗೆ ಒಂದು ಪ್ರೊಟೆಕ್ಷನ್, ಗ್ರೌಂಡಿಂಗು, ಸೇಫ್ಟಿ, ಸೆಕ್ಯೂರಿಟಿ ಅನ್ನೋದು ಒಂದು ತಂದೆಯಿಂದ ಬರುತ್ತೆ. ಮ ತಾಯಿಯಿಂದ ಆ ಶಿಶುವು, ಆ ಒಂದು ಮಗುವು ಆ ಎಮೋಷನ್ಸ್ ಥಾಟ್ಸ್ ತಗೊಳುತ್ತಲ್ವ, ಧೈರ್ಯ ಅನ್ನೋದು ತಂದೆಯಿಂದ ತಗೊಳ್ಳುತ್ತೆ, ಸ್ಟೆಬಿಲಿಟಿ ಅನ್ನೋದು ತಗೊಳುತ್ತೆ. ಯಾಕಂದರೆ ಭೂಮಿಲಿ ನಾವು ಹುಟ್ಟಬೇಕು ಅಂದರೆ ಇಲ್ಲಿ ಒಂದು ಧೈರ್ಯ ಇರಬೇಕು, ಒಂದು ಸಾಧಿಸಬೇಕು, ನಮಗೆ ಒಬ್ಬರು ಇದಾರು ಅಂತ ಒಂದು ಆ ಗ್ರೌಂಡಿಂಗ್ ಎನರ್ಜೀಸ್ ಅನ್ನೋದು ಒಂದು ತಂದೆಯಿಂದ ಬರುತ್ತೆ. So the role of the father is the first chakra, base chakra, Muladhara chakra. So ತಾಯಿದು second and third chakra. So ಹಂಗಾಗಿ ತಂದೆ ರೋಲ್ ಆ್ಯಕ್ಚುಲಿ ಇನ್ನೂ ಜಾಸ್ತಿ ಹೇಳಬೇಕು ಅಂದರೆ he has to be a protection energy ಅನ್ನೋದು ತಾಯಿಗೆ ಕೊಡಬೇಕು. ಅನ್ಫಾರ್ಚುನೇಟ್ಲಿ ಕೆಲವೊಬ್ಬರು ಅಲ್ಲಿ ಟಾರ್ಚರ್ ಮಾಡ್ತಾರೋ, ಏನೇನೋ ಮಾತುಗಳು ಮಾತಾಡಿ ಇನ್ನೂ ಡ್ಯಾಮೇಜ್ ಮಾಡ್ತಾರೆ. ಬಟ್ ಅದು ಮತ್ತೆ ಅವ್ರಿಗೆ ದೊಡ್ಡ ಕರ್ಮ ಆಗುತ್ತೆ. ಯಾಕಂದರೆ ಇನ್ನರ್ ಚೈಲ್ಡ್ ಅಂತ ಇವತ್ತು ಈಗ ನೋಡಿದರೆ ಇನ್ನರ್ ಚೈಲ್ಡ್ ವರ್ಕ್ಶಾಪ್ಸ್ ತುಂಬ ನಡೀತಾ ಇರುತ್ತೆ. ಅಂದರೆ it starts from the ನಿಮ್ಮ ತಾಯಿ ಹೊಟ್ಟೆಯಲ್ಲಿರೋ time, that is the first environment. ನಾವು ಒಳಗೆ ಎನ್ವೈರ್ಮೆಂಟ್ ಬಗ್ಗೆ ನಾವು ಮಾತಾಡ್ತೀವಿ, ಒಳಗೆ ತಾಯಿ ಒಳಗೆ ನಾವು ಇರ್ತೀವಲ್ಲ, that is the first environment. ನೀವು ನೋಡಿದ್ರೆ ಒಂದು ಎಂಟೈರ್ ಪ್ರೆಗ್ನೆನ್ಸಿ ವಾಟರ್ ಒಳಗೇ ಇರುತ್ತೆ ಮಗು.
ಕಂಪ್ಲೀಟ್ ವಾಟರ್ ಒಳಗೇನೆ ಮಗು ಡೆವಲಪ್ಮೆಂಟ್ ಆಗುತ್ತೆ. ವಾಟರ್ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಏನಂದರೆ ಎಮೋಷನ್ಸ್. ಒಂದು ಸೌಂಡ್ ಅನ್ನೋದು ಫಾಸ್ಟಾಗಿ ವಾಟ್ರಲ್ಲಿ ಟ್ರಾವೆಲ್ ಆಗುತ್ತೆ. ನಮ್ಮ ಸೋನಾರು, ಈ ರೇಡಿಯೋ ಏನಿದೆಯೋ, ನಮ್ಮ ಈ ವಾಟರ್ ಒಳಗೆ ಟೆಕ್ನಾಲಜಿ ಎಲ್ಲ ಇಲ್ಲಿಂದಾನೇ ಶುರುವಾಗಿದೆ, ಇಲ್ಲಿಂದಾನೇ ಕ್ರಿಯೇಟ್ ಆಗಿದೆ. ಒಂದು ಶಬ್ದ ನಾವು ಕೇಳಿದರೆ very fast it travel to the baby. ಒಂದು ಎಮೋಷನ್ ಬಂದರೆ very fast it will travel, ಯಾಕಂದರೆ ವಾಟರ್ಗೆ ಆ ಎಮೋಷನ್ ಸ್ಟೋರ್ ಮಾಡೋ ಕೆಪಾಸಿಟಿ ಇದೆ. ಸೊ ಆ ಪ್ರೆಗ್ನೆನ್ಸಿ ಟೈಮಲ್ಲಿ ಆ ತಂದೆ ಆ ಪ್ರೊಟೆಕ್ಷನ್ ಅನ್ನೋದನ್ನು ಆ ಎಮೋಷನ್ಸ್ಗೆ ಕನೆಕ್ಟ್ ಆಗುತ್ತೆ. ಆ ಧೈರ್ಯ ಅನ್ನೋದು ಒಬ್ಬ ಮಗಳು ಮಗುಗೆ ಧೈರ್ಯ ಬರಬೇಕು ಅಂದರೆ ಪ್ರೆಗ್ನೆನ್ಸಿ ಟೈಮಿಂದನೇ ಬರುತ್ತೆ. ಅದಕ್ಕೆ ತುಂಬ ಈ ಭಗವದ್ಗೀತೆ ಕೇಳಿ, ಪುರಾಣಗಳು ಕೇಳಿ, ಒಳ್ಳೆ ಮ್ಯೂಸಿಕ್ಕನ್ನು ಕೇಳಿ ಅಂತ ಯಾಕೆ ಹೇಳ್ತಾರೆ? ಹೊರಗೆ ಪ್ರಪಂಚನ ಸ್ವಲ್ಪ ಶಟ್ ಡೌನ್ ಮಾಡಿ, ಆ ನಾಯ್ಸು ಇಲ್ಲಿ ಒಳ ಹೋಗಿ ಹೋಗಬಾರದು. ಒಳ್ಳೆ ಮ್ಯೂಸಿಕ್, ಒಳ್ಳೆ ಕತೆಗಳು ಅನ್ನೋದು training of the child should start from the pregnancy. ನೀವು ಏನೇನು ನಿಮ್ಮ ಮಗುಗೆ ಕೊಡಬೇಕಂತ ಅನ್ಕೊತಾ ಇದ್ದೀರೋ, ಫಿಸಿಕಲ್ ಒಂದಿಲ್ಲ ಸ್ಪಿರಿಚುವಲ್ ಆಗಿನೂ ಥರ್ಡ್ ಮಂತಿಂದಾನೇ ನೀವು ಶುರು ಮಾಡಬೇಕು. ಕೆಲವೊಬ್ಬರು ಇನ್ನೊಂದು ಕ್ವಶನ್ ನೀವು ಕೇಳಿದ್ರಿ, it didn't continue, ಚಾಲೆಂಜಸ್ಸಿಂದ ಹುಡ್ತಾರೆ.
ಎಸ್, ಹುಟ್ಟಿದಾಗಲೇ ಮಕ್ಕಳು ಒಂದಷ್ಟು ಅಂಗವೈಕಲ್ಯದಿಂದ ಹುಟ್ಟುತ್ತವೆ, ಮೆಂಟಲಿ ಚಾಲೆಂಜಿಂಗ್ ಆಗಿ ಹುಟ್ಟುತ್ತವೆ. ಏನು ಸರ್ ಇದಕ್ಕೆ ಇದಕ್ಕೆ ಏನಾದರೂ ಕಾರಣ ಇರುತ್ತಾ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಇದನ್ನು ಅವಾಯ್ಡ್ ಹೇಗೆ ಮಾಡ್ಬೋದು ಅನ್ನೋದು ಎರಡನೇದು.
ಸಿ, ಇದು ಅವಾಯ್ಡ್ ಅನ್ನೋದು ಎರಡು ಸರ್. ಒಂದು ಎಮೋಷ್ನಲ್ ಡಿಸ್ಟರ್ಬೆನ್ಸ್, ಮೆಂಟಲ್ ಡಿಸ್ಟರ್ಬೆನ್ಸ್ ಇದ್ದು ಇದ್ರೂ ಬರುತ್ತೆ. ನಿನ್ನೆ ಒಬ್ಬರು ಕೌನ್ಸಿಲ್ ಮಾಡ್ತಾಯಿದ್ರೆ ಆ ಮಗು ಒಂಥರ ಇದೆ, ಅಂದರೆ ಕಾನ್ಸಂಟ್ರೇಷನ್ ಇಲ್ಲ, ಫೋಕಸ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ. ಇದು ಏನಾದರೂ ಒಂದು ಕರ್ಮ ಇದೆಯಾ ಅಂದರೆ ಕರ್ಮ ಇಲ್ಲ. ಆ ಪ್ರೆಗ್ನೆನ್ಸಿ ಟೈಮಲ್ಲಿ ಅವ್ರು ಕೊಟ್ಟಿರೋ ಡ್ಯಾಮೇಜಿಂದ ಅದಾಗಿದೆ. ನೋಡ್ಕೊಂಡಿದ್ರ ಇದು ಬೇಡ. ಸೊ ಹಂಗಾಗಿ ಇದು ಅವಾಯ್ಡ್ ಮಾಡ್ಕೋಬೇಕು ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ನೈನ್ ಮಂತ್ಸ್ನು ತುಂಬ ಡಿವೈನ್ ಆಗಿ ಒಂದು ದೇವಸ್ಥಾನ ಥರ ನೋಡಬೇಕು ನಾವು ಮಗುವನ್ನು ಸರಿ, ಆ ಒಂದು ವೂಂಬನ್ನು ಸರಿ. ಆ ಥರ ಮಾಡಿದ್ರೆ ಈ proper food, proper emotions, proper sound, meditation ನಾವು ಕೊಟ್ಟರೆ ಇದು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡ್ಬೋದು. ಇದೆಲ್ಲ ಮಾಡಿದ್ರೂ ಆ ಥರ ಒಂದು ಆಗಿದ್ದರೆ it is that soul plan, ನಾವು ಏನು ಮಾಡೋಕ್ಕಾಗಲ್ಲ. ನನ್ನ ಲೈಫ್ ಎಕ್ಸಾಂಪಲೇ ಹೇಳ್ತೀನಿ, ಜಾಸ್ತಿ ನಾನು ಯಾರಿಗೂ ಇದು ಹೇಳಿಲ್ಲ. ನಾನು ನಮ್ಮ ವೈಫು ಮದುವೆ ಮಾಡ್ಕೊಂಡಿದ್ದು ಟೂ ತೌಸಂಡ್ ಸೆವೆನಲ್ಲಿ. ಒಂದು ಫೈವ್ ಇಯರ್ಸ್ ನಾವು ಮಗು ಪ್ಲ್ಯಾನ್ ಮಾಡಿಲ್ಲ, ಯಾಕಂದರೆ ಇಬ್ಬರಿಗೂ ತುಂಬ ಎಲ್ಲರಿಗೂ ಧ್ಯಾನ ಹೇಳ್ಕೊಡ್ಬೇಕು, ಮತ್ತು ಈ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆದರೆ ಈ ಸೇವೆ ಅನ್ನೋದು ನಾವು ಮಾಡೋಕ್ಕೆ ಆಗಲ್ಲ ಅಂತ ಒಂದು ಐದು ವರ್ಷ ನಾವು ಪೋಸ್ಟ್ಪೋನ್ ಮಾಡಿದ್ದೀವಿ ಕಾನ್ಷಿಯಸ್ ಆಗಿ. ತುಂಬ ಪ್ರೆಷರ್ ಇತ್ತು ಫ್ಯಾಮಿಲಿ ಸೈಡ್ಸಿಂದ, ಇನ್ನೂ ಏನೂ ಆಗಿಲ್ಲ, ಡಾಕ್ಟ್ರ್ ಹತ್ರ ಹೋಗ್ತೀರ ಅಂದರೆ ಇಲ್ಲ, ನಾವು ಕಾನ್ಷಿಯಸ್ ಆಗಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ವೆಯ್ಟ್ ಮಾಡಿ ಅಂತ. ಸೊ ಟೂ ತೌಸಂಡ್ ಟ್ವೆಲ್ಲಲ್ಲಿ ನಮ್ಮಿಬ್ಬರಿಗೆ ನ್ಯಾಚುರಲ್ ಆಗಿ ಅನಿಸ್ತು, ಇವಾಗ ಸಾಕು, ನಮಗೊಂದು ಬೇಬಿ ಬೇಕು ಅಂತ. ಆವಾಗ ನಾವು ತುಂಬ ಪ್ರೀತಿಯಿಂದ ಅದು ಇನ್ವೈಟ್ ಮಾಡಿದ್ವಿ. ನೈನ್ ಮಂತ್ಸು ಚೆನ್ನಾಗಿರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಸೆವೆಂತ್ ಮಂತಲ್ಲಿ ವಾಟರ್ ಬ್ರೇಕ್ ಆಯಿತು ವೈಫ್ಗೆ. ಬ್ರೇಕ್ ಆಗಿ ತುಂಬ ಕಾಂಪ್ಲಿಕೇಶನ್ಸ್ ಆಗಿ ಹಾಸ್ಪಿಟಲೈಸ್ ಆಗಿ ಆ ಮಗು ಹುಟ್ಟಿದ ತಕ್ಷಣ ಎನ್ ಐ ಸಿ ಯುಗೆ ಹೋಗಿ, ಹಾಸ್ಪಿಟಲಲ್ಲಿ ನಾನು ಹೋಗಿಲ್ಲ ಯಾವಾಗಲೂ, ಮೆಡಿಸಿನ್ ಏನಿಲ್ಲ, ಬಟ್ ಒನ್ ಮಂತ್ ನಾನು ಹಾಸ್ಪಿಟಲಲ್ಲಿ ಸ್ಟೇ ಮಾಡಬೇಕು ಅಂತ ಒಂದು ಸಿಚುವೇಶನ್ ಬಂದಿದೆ, ಅವಾಯ್ಡ್ ಮಾಡೋಕ್ಕಾಗಲ್ಲ. ವೈಫ್ಗೂ ಸ್ವಲ್ಪ ಸಪೋರ್ಟ್ ಬೇಕು, ಎನ್ ಐ ಸಿ ಯುಲ್ಲಿ ಮಗು ಇದೆ, ಸೊ ಓಕೆ ಅಂತ ಫೇಸ್ ಮಾಡೋಕ್ಕೆ ನಾನು ಹಾಸ್ಪಿಟ್ಲಲ್ಲೇ ಒನ್ ಮಂತು ಜಾಬೆಲ್ಲ ಪಾಸ್ ಮಾಡಿ ಅಲ್ಲೇ ಇದ್ದೀನಿ.
ಒಂದೊಂದು ದಿವಸ ಒಂದೊಂದು ಕಾಂಪ್ಲಿಕೇಶನ್ ಹೇಳ್ತಾ ಹೇಳ್ತಾ ಬಂದರು. ಒಂದು ಟೂ ತ್ರೀ ವೀಕ್ಸ್ ಆದಮೇಲೆ ಯಾವ ಹೋಪು ಕೊಟ್ಟಿಲ್ಲ ಅವ್ರಿಗೆ. ಆವಾಗ ನನ್ನ ಮಾಸ್ಟರ್ಸು ತುಂಬ ಜನ ನಮ್ಮ ಗುರುಗಳು ರೆಗ್ಯುಲರಾಗಿ ಫೋನ್ ಮಾಡಿ ಏನಾಗ್ತಾಯಿದೆ ಅಂತ ಕೇಳ್ತಾಯಿದ್ರು. ಬಟ್ ಆವಾಗ ಮೆಡಿಟೇಷನ್ ಇಲ್ಲ ಅಂದರೆ ಟೋಟಲ್ ಬ್ರೇಕ್ ಡೌನ್ ಆಗಿರುತ್ತೆ ನಮ್ಮಿಬ್ಬರಿಗೂ. ಇಂಥ ಒಂದು ವೆಯ್ಟ್ ಮಾಡಿ ಇಷ್ಟೊಂದೆಲ್ಲ ಧ್ಯಾನ ಮಾಡಿ ಈ ಥರ ಆಗಿದ್ದರೆ ಅಕ್ಸೆಪ್ಟೆನ್ಸ್ ಅಷ್ಟು ಈಸಿ ಬರಲ್ಲ. ಒಬ್ಬರು ಓಪನಾಗಿ ಕೇಳಿಬಿಟ್ರು, ನೀವು ಇಷ್ಟೆಲ್ಲ ಧ್ಯಾನ ಮಾಡ್ತೀರಿ, ಇಷ್ಟೆಲ್ಲ ಧ್ಯಾನ ಪ್ರಚಾರ ಮಾಡಿದ್ರಿ, ನಿಮ್ಗೆ ಈ ಥರ ಎಲ್ಲ ಆಗಬಾರ್ದು ಅಂತ. ಆಗಬಾರ್ದು ಅನ್ನೋದು ನಮ್ಮದು ಇದೆ, ಮೈಂಡಲ್ಲಿ ಇದೆ, ಬಟ್ ಸೋಲ್ ಪ್ಲ್ಯಾನಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ. ಬಟ್ ಈ ಥರ ಆಗಿದ್ದರೆ ಅಕ್ಸೆಪ್ಟೆನ್ಸ್ ಅನ್ನೋದು ಬಂದಿದೆ. ಆಯಿತು, ಏನೋ ಒಂದು ಆಯಿತು ಅಂತ ಆ ಸೋಲ್ ಹತ್ರ ಮಾತಾಡಿದರೆ ಕೆಲವೊಂದು ಕರ್ಮಗಳು ಅದು ಕಲಿಯೋಕೆ ಆ ಸೋಲ್ ನಮ್ಮನ್ನು ಚೂಸ್ ಮಾಡ್ಕೊಂಡಿದೆ ಅಂತ ಅರ್ಥ ಆಯಿತು. ಮತ್ತು ಮನೆಗೆ ತಗೊಂಡು ಹೋಗಿದ್ದೀವಿ, ಕರ್ಕೊಂಡು ಹೋಗಿದ್ದೀವಿ. ಒಂದು ವಾರದಾದಮೇಲೆ that baby passed.
ಹ್ಞೂ ಹ್ಞೂ
ಅದು ನಾನು ಆಫೀಸ್ಗೆ ಹೋಗಿ ಹೋಗಿದ್ದೀನಿ, ಒಂದು ಫೋನ್ ಬಂದೆ ಮನೆಯಿಂದ, ಬೇಬಿ ಮೂಮೆಂಟ್ಸ್ ಇಲ್ಲ, ಬೇಗ ಬನ್ನಿ ಮನೆಗಂತ ವೈಫ್ ಫೋನ್ ಮಾಡಿದರು. ದೊಡ್ಡವ್ರಿಗೆ ಯಾರಿಗೆ ಹೇಳಬೇಡ, ನಾನು ಬರ್ತೀನಿ, ಅಷ್ಟು ತನಕ ನೀವು ಸುಮ್ಮನೆ ಇರುವಂತ. ಬರ್ತಾಯಿದ್ರೆ ಬೈಕಲ್ಲಿ ಒಂಥರ ಗಾಳಿ ಬಂತು. ನನಗೆ ಗೊತ್ತಾಯಿತು ಏನೋ ಒಂದು ಡಿಫ್ರೆಂಟ್ ಆಗಿತ್ತು ಆ ಫೀಲಿಂಗ್. ಫೀಲಿಂಗ್ಸ್ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ ಎವ್ರಿ ಮೂಮೆಂಟ್. ಬೈಕ್ ಸೈಡಲ್ಲಿ ಇಟ್ಟು ಹಂಗೆ ಕಣ್ಣು ಮುಚ್ಕೊಂಡಿದ್ರೆ ಆ ಸೋಲ್ ವಾಯ್ಸ್ ನನಗೆ ಕೇಳುತ್ತೆ.
ಹ್ಞೂ
ನಾನು ನಿಮಗೆ ತುಂಬ ನೋವು ಕೊಟ್ಟಿದ್ದೀನಿ, ಇಲ್ಲ ಅಂತ ಹೇಳಿಲ್ಲ, ಬಟ್ ನಿಮ್ಗೆ ಇದು ಅರ್ಥ ಆಗಬೇಕು ಅಂದರೆ ಸೋಲ್ ಕಾಂಟ್ರಾಕ್ಟಿಂದ ನಿಮ್ಗೆ ಅರ್ಥ ಆಗುತ್ತೆ, ನಾನು ಹೋಗ್ತಾ ಇದ್ದೀನಿ ಅಂದ ತಕ್ಷಣ ಆಯಿತು, ನೀವು ಬಂದಿದೆಯಾ, ಈ ಒಂದು ಪಾಠ ನಮಗೆ ಬಂತು, ನಿಮ್ಮ ಕರ್ಮ ಕಲಿಯುತ್ತೋ, you can happily live ಅಂತ ನಾನು ಒಂದು ಮೆಸೇಜ್ ಕೊಟ್ಟು ಆಮೇಲೆ ಏನೇನು ಕಾರ್ಯಕ್ರಮ ಮಾಡಬೇಕು ಮಾಡಿದ್ದೀನಿ. ಅದಾದಮೇಲೆ ಇಮಿಡಿಯೇಟಾಗಿ we proceeded for second pregnancy. ಅಂದರೆ ಅದು ಆ ಧೈರ್ಯ ಇರಬೇಕು, ಅದು ಮೆಡಿಟೇಷನ್ ಕೊಟ್ಟಿದೆ ನಮ್ಗೆ. <laughs> ಇಮಿಡಿಯೇಟಾಗಿ ಸೆಕೆಂಡ್ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನನ್ನ ವೈಫ್ಗೆ ಸ್ವಲ್ಪ ನೆಕ್ಸ್ಟು ಮತ್ತೆ ಏನಾದ್ರು ಆಗುತ್ತಾ ಅಂತ ಭಯ ಇತ್ತು. ಆವಾಗ ನಾನು ಧ್ಯಾನ ಮಾಡಿದ್ರೆ ನೈನ್ ಮಂತ್ಸ್ ಆದಮೇಲೆ ಅವಳು ಮಗುನ ಕರ್ಕೊಂಡು ತಗೊಂಡು ಅದು ಕಾರಲ್ಲಿ ಬಂದು ಮನೆಗೆ ಬಂದರು ವಿಷನ್ ನನಗೆ ಕಾಣಿಸ್ತು. ಬಂದಿರೋ ಪ್ರತಿಯೊಂದು ವಿಷನ್ ನನಗೆ ಪರ್ಫೆಕ್ಟಾಗಿ ಬರುತ್ತೆ. ನಾನು ಹೇಳಿದ್ನಿ, I bet on my third eye, nine months ಕರೆಕ್ಟಾಗಿ ಈ ಸರ್ತಿ ಪ್ರೆಗ್ನೆನ್ಸಿ ಆಗುತ್ತೆ, ಒಳ್ಳೆ ಮಗು ಬರುತ್ತೆ, it's a baby ಬಾಯ್, ನಾನು ನೋಡಿದ್ದೀನಿ, ಚೆನ್ನಾಗಿ ಅವನು ನಮ್ಮ ಲೈಫಲ್ಲಿ ಇರೋಕೆ ಬರ್ತಾನೋ ಅಂತ ಹೇಳಿದ್ನಿ. ಆ ಧೈರ್ಯ ಅವ್ರಿಗೆ ತುಂಬ ಒಂದು, ಅದೇ ಹೇಳಿದ್ನು, ಆ ಧೈರ್ಯ ಅನ್ನೋದು ಒಂದು ಫಾದರಿಂದಾನೇ ಬರಬೇಕು. ಆ ಥರನೇ ಆಗಿದೆ. ಸೆಕೆಂಡ್ ಮಗು ಬಂದಿದ್ದಾನು, ಅವನು ಚೆನ್ನಾಗಿದ್ದಾನೆ, ಇವಾಗ ಲೆವೆನ್ ಇಯರ್ಸ್ ಅವನಿಗೆ. ಸೊ ಈ ಥರ ಒಂದು ಒಂದು ಸಂಘಟನೆ ಎಲ್ಲ ಆಗಿದೆ. ಸೊ ಫಸ್ಟ್ ಚೈಲ್ಡು ಸ್ವಲ್ಪ ಡಿಸಬಿಲಿಟೀಸು ಬಂದಿದೆ, ಸ್ವಲ್ಪ ಚಾಲೆಂಜಿಂಗ್ ಆಗಿದೆ. ಒಂದು ಆಲ್ಮೋಸ್ಟ್ ಒಂದು ತ್ರೀ ಫೋರ್ ವೀಕ್ಸ್ ನಮ್ಮ ಜೊತೆ ಇದ್ರೂ ಇಟ್ ತೀರೋಗಿ ಹೋಗಿದೆ. ಅಂದರೆ ಇದು ಸೋಲ್ ಪ್ಲ್ಯಾನ್ ಅಂತ ಒಂದಿದೆ, ಸೋಲ್ ಕಾಂಟ್ರಾಕ್ಟ್ಸ್ ಒಂದಿದೆ. ಒಂದೊಂದು ಸತಿ ಏನಂದರೆ ಆ ಥರ ಇರೋ ಫ್ಯಾಮ್ಲೀಸ್ ನೀವು ನೋಡಿದರೆ ತುಂಬ ಕಂಪ್ಯಾಷನೇಟ್ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು disabled or disabilities or challengings ಇರೋ ಮಗಳು ಇದ್ದರೆ ಮನೆಯಲ್ಲಿ ಎಂಟೈರ್ ಫ್ಯಾಮ್ಲಿಯೇ ತುಂಬ ಕಂಪ್ಯಾಷನೇಟ್ ಆಗಿರ್ತಾರೆ.
ಅದು ನಾನು ತುಂಬ ಕೌನ್ಸಿಲಿಂಗ್ ಮಾಡ್ತೀನಿ. ಒಂದು ಫ್ಯಾಮ್ಲೀಸು ತುಂಬ ಫ್ಯಾಮ್ಲೀಸ್ ಬರ್ತಾರೆ. ನಮ್ಮ ಅವ್ರಿಗೆ ಭಯ ಏನಂದರೆ ನಾವು ಹೋಗಿದ ಮೇಲೆ ಮಕ್ಕಳಿಗೆ ಏನಾಗುತ್ತೆ ಅನ್ನೋ ಭಯ ಇರುತ್ತೆ. ಆ ಭಯಕ್ಕೆ ಕೌನ್ಸಿಲಿಂಗ್ ಬರ್ತಾರೆ. ಆವಾಗ ಅವ್ರಿಗೆ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ಒಂದು ಚಾಲೆಂಜಿಂಗಿಂದ. ಬಟ್ ಅವ್ರೊಳಗೇನೋ ಸ್ವಲ್ಪ ಟ್ಯಾಲೆಂಟ್ಸ್ ಇರುತ್ತೆ, ಒಂದು ಕ್ರಿಯೇಟಿವಿಟಿ ಇರುತ್ತೆ, ಅದನ್ನು ನಾವು ನೋಡಬೇಕು. ರೆಗ್ಯುಲರ್ ಚೈಲ್ಡ್ ಥರ ಇರಲ್ಲ, ಬಟ್ ಓಕೆ, ನೀವು ಅದನ್ನು ಫಸ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅದನ್ನು. ಮತ್ತು ಅವ್ರ ಟ್ಯಾಲೆಂಟ್ ಏನಿದೆಯೋ ಆ ದಾರಿಯಲ್ಲಿ ನೀವು ಧ್ಯಾನ ಮಾಡೋದು ಒಬ್ಬರು ಮಾಡ್ತಾ ಇದ್ದಾರೆ. ಆ ಥರ ಚಾಲೆಂಜಸ್ ಇದ್ರೂ ಒಬ್ಬ ಮಗು ಧ್ಯಾನ ಮಾಡ್ತಾ ಇದ್ದಾನೆ ಡೈಲಿ, ಬಟ್ ಅಲ್ಲಿಂದ ಅವ್ರ ಟ್ಯಾಲೆಂಟ್ಸ್ ಏನಿದೆಯೋ ಅದು ಹೊರಗೆ ಬರ್ತಾ ಇದೆ. ಅಂದರೆ ಒಂದು ಸೋಲ್ ಕಾಂಟ್ರಾಕ್ಟಿಂದನೂ ಇರ್ಬೋದು, ಒಂದು ಪಾಠ ಕಲಿಯೋಕ್ಕೂ, ಒಂದು ಫ್ಯಾಮ್ಲಿ ಇಡೀ ಫ್ಯಾಮ್ಲಿಯಲ್ಲಿ ಕಂಪ್ಯಾಷನೇಟ್ ಕೊಡೋಕ್ಕೂ ಬರುತ್ತೆ. ಕೆಲವೊಬ್ಬ ಸೋಲ್ಸ್ ಏನಂದರೆ ಸರ್, ಎಲ್ಲರಿಗೂ ತುಂಬ ನೋವು ಕೊಟ್ಟಿದ ಮೇಲೆ ನೆಕ್ಸ್ಟ್ ಲೈಫು ಆ ಸಫರಿಂಗ್ಸಿಂದಾನೇ ಆ ಕರ್ಮ ಕಲಿಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಸೋಲ್ ಪ್ಲ್ಯಾನಿಂದ ಹುಟ್ಟುತ್ತೆ. ಸೊ ಆ ಥರ ಬಂದಿರೋದೇ ಆ ತಂದೆ ತಾಯಿ ಪರ್ಮಿಷನು ಇರುತ್ತೆ. ಧ್ಯಾನ ಯಾರು ಮಾಡ್ತಾರೋ ಅವ್ರಿಗೆ ಅಕ್ಸೆಪ್ಟೆನ್ಸ್ ಈಸಿ ಬರುತ್ತೆ. ಧ್ಯಾನ ಯಾರು ಮಾಡಿಲ್ವೋ, ಅವೇರ್ನೆಸ್ ಇಲ್ವೋ, ಸ್ಪಿರಿಚುವಲ್ ಆಗಿಲ್ವೋ, ಇದು ಅಕ್ಸೆಪ್ಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಇತ್ತೀಚೆಗೆ ನಾನು ಒಂದು ನೋಡಿದೆ ನಮ್ಮ ಮಾಧ್ಯಮಗಳಲ್ಲಿ, ಒಬ್ಬ ತಾಯಿ ತನ್ನ ಮಗುನ ಕರ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಮಗು ವಾಸ್ ಚಾಲೆಂಜಿಂಗ್. ಓಕೆ, ಬಹುಶಃ ಫಾದರಿಂದ ಸಪೋರ್ಟ್ ಇರಲಿಲ್ಲ.
ಯಾ ಯಾ
ಸೊ ಈ ಥರ ತಂದೆ ತಾಯಿಗಳಿಗೆ, ಎಸ್ಪೆಷಲಿ ತಾಯಿಗೆ ನನ್ನ ಪ್ರಕಾರ ತುಂಬ, ನಾನು ಹೋದರೆ ಈ ಮಗುನ ಯಾರು ನೋಡ್ಕೊಳ್ತಾರೆ ಅನ್ನೋ ತುಂಬ ಅವಳಿಗೆ ಕಾಡ್ತಿರುತ್ತೆ ಅದು, ಎಸ್ಪೆಷಲಿ ಈ ಥರ ಈ ಥರ ಮಗು ಇದ್ದಾಗ. ಎರಡನೇದು, ಈ ಥರ ಮಗು ಇದ್ದು ತಾಯಿ ತಾಯಿಗೆ ಅದು ಇದ್ದೇ ಇರುತ್ತೆ, ತಂದೆಗೆ ಏನಾದರೂ ಇರಲಿಲ್ಲ ಅಂದ್ಕೊಳ್ಳಿ, ಯಾಕಾದರೂ ಬಂತು ಇದು ನಮ್ಮ ಲೈಫಲ್ಲಿ ಅನ್ನೋದೇನಾದರೂ ಆ ಒಂದು ಅಸಹನೆ ಬಂದುಬಿಟ್ರೆ it becomes more difficult ಅಲ್ವಾ?
ಹೌದು, S S
ಸೊ ಅಂಥ ಟೈಮಲ್ಲಿ ನೀವು ಹೇಳ್ದಂಗೆ ಮೆಡಿಟೇಷನ್, ಸ್ಪಿರಿಚುಯಾಲಿಟಿ ಇದೆ ದಾರಿ.
ದಾರಿ ಹಂಡ್ರೆಡ್ ಪರ್ಸೆಂಟ್ ಸರ್. ಒಂದು ಫ್ಯಾಮ್ಲಿಯೇ ಮೆಡಿಟೇಷನ್ ಮಾಡಬೇಕು. ಫ್ಯಾಮ್ಲಿಯಲ್ಲಿ ಎಲ್ಲರೂ ಮಾಡಿದ್ರೇ ಆ ಸಿಂಕ್ರನಸಿಟಿ ಬರುತ್ತೆ. ಒಬ್ಬರ ನೋವು ಏನೋ ಇಬ್ಬರಿಗೂ ಅರ್ಥ ಆಗುತ್ತೆ, ಒಬ್ಬರ ಚಾಲೆಂಜಸ್ ಏನೋ ಇಬ್ರಿಗೂ ಅರ್ಥ ಆಗುತ್ತೆ, ಒಂದು ಸಪೋರ್ಟ್ ಏನೋ ಅರ್ಥ ಆಗುತ್ತೆ, ಒಂದು ಅವ್ರ ಒಳಗೆ ಏನು ಪವರ್ ಇದೆ ಇವ್ರಿಗೆ ಅರ್ಥ ಆಗುತ್ತೆ. ಅಂದರೆ ಒಂದು ಸಿಂಕ್ ಇರಲ್ಲ. ಅಂದರೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾರೆ, ಆ ಥರ ಆಗಿದ ತಕ್ಷಣ ಬ್ರೇಕ್ ಡೌನ್ ಆಗಿಬಿಡ್ತಾರೆ.
ಎಸ್ ಹ್ಞೂ
ಬಟ್ ಹಿಂದೆ ಒಂದು ಕಾರಣ ಇದೆ ಅನ್ನೋದು ಯಾವಾಗ ಅವೇರ್ನೆಸ್ ಇಲ್ಲಿರುತ್ತೋ ಅಕ್ಸೆಪ್ಟೆನ್ಸ್ ಅನ್ನೋದು ಬರುತ್ತೆ. ಇಲ್ಲಾಂದರೆ ಡಿಫಿಕಲ್ಟ್ ಆಗಿಬಿಡುತ್ತೆ. And suicide is never a solution.
Yes ನಾನು ಒಂದು ಇತ್ತೀಚೆಗೆ ಒಂದು ಒಬ್ಬರು ಸು ಟೆನ್ನಿಸ್ ಪ್ಲೇಯರ್, ಲಾನ್ ಟೆನ್ನಿಸ್ ಪ್ಲೇಯರ್ದು ಒಂದು ಬಗ್ಗೆ ಓದ್ತಾ ಇರಬೇಕಾದ್ರೆ, ಅವರು ಅವ್ರಿಗೆ ಕ್ಯಾನ್ಸರ್ ಆಗುತ್ತೆ. ಓ ಅವ್ರಿಗೊಂದು ಐವತ್ತು ವರ್ಷ ಆದಾಗ ಅವರು ತುಂಬ ಏನು ದೇವರಿಗೆ ಶಾಪ ಹಾಕ್ತಾರೆ, ಯಾಕೆ ನನಗೆ ನೀನು, ನಾನು ಹೆಲ್ದಿ ಆಗಿದ್ದೆ, ನಾನು ಹಂಗಾಗಿದ್ದೇನೆ, ನನಗೆ ಯಾಕೆ ನೀನು ಇದನ್ನು ಕೊಟ್ಟೆ ಅಂತ ಹೇಳಿ. ಆಮೇಲೆ ಒಂದಿನ ಅವ್ರಿಗೆ ರಿಯಲೈಸ್ ಆಗುತ್ತೆ, ಅವ್ರಿಗೆ ಅಲ್ಲಿ ತನಕ ಅಂದರೆ ಲೈಫಲ್ಲಿ ಒಳ್ಳೆ ಪೇರೆಂಟ್ಸು, ಒಳ್ಳೆ ಸಕ್ಸಸ್ಸು, ಒಳ್ಳೆ ದುಡ್ಡು, ಒಳ್ಳೆ ರಿಲೇಷನ್ಶಿಪ್ಪು ಎಲ್ಲ ಕೊಟ್ಟರು ಕೂಡ ನಾನು ದೇವ್ರಿಗೆ ನನ್ನನ್ನು ಯಾಕೆ ಕೊಟ್ಟೆ ಅಂತ ನೀ ಕೇಳಿಲ್ಲ.
ಹಾಂ,
ಎಲ್ಲ ಖುಷಿ ಕೊಟ್ಟಾಗ ನನಗೆ ಯಾಕೆ ಕೊಟ್ಟೆ ಖುಷಿನ, ನಾನು ನಾನೇನು ಮಾಡಿದ್ದೀನಿ ಅಂಥದ್ದು ಅಂತ ಯಾರೂ ಕೇಳಲ್ಲ.
ಕೇಳಲ್ಲ. Correct.
ದುಃಖ ಕೊಟ್ಟ ತಕ್ಷಣ ನಾವು ನನಗೆ ಯಾಕೆ ದುಃಖ ಕೊಟ್ಟೆ ಅಂತ ಕೇಳ್ತೀವಲ್ವ, ಅಲ್ಲಿ ಅವ್ರಿಗೆ ರಿಯಲೈಸ್ ಆಗುತ್ತೆ, okay, part of the game ಅಂತ ಹೇಳಿ ರಿಯಲೈಸ್ ಆಗುತ್ತೆ ಅದು ಕೂಡ.
Yes yes yes
so ಆಮೇಲೆ ಅವರು ಅದು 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 ಬಹುಶಃ ಸ್ಪಿರಿಚುವಾಲಿಟಿಂದನೇ ಅದು ಬಂದಿರುತ್ತೆ, ಆ ಅವೇರ್ನೆಸ್ ಬಂದಿರುತ್ತೆ ಅನ್ಸುತ್ತೆ ಅಲ್ವಾ?
yes yes
so ಹಾಗೆ Doctor Ayyappa Pindi ಅವ್ರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ನಮಗೂ ಸ್ವಲ್ಪ ಬುದ್ಧಿ ಶಾರ್ಪ್ ಆಗುತ್ತೆ, ನಮಗೂ ಸ್ವಲ್ಪ ಮಾತುಗಳು ಬರ್ತವೆ. ಸೊ ಅಷ್ಟು ಹೇಳ್ತಾ ನಾನು Dr. Ayyappa Pindi ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಸರ್, ತುಂಬ ತುಂಬ thanks, ನೀವು ನಮ್ಮ ಜೊತೆ ಇಷ್ಟೊತ್ತು ವಿಚಾರಗಳನ್ನ Share ಮಾಡಿದ್ರಿ.
Thank you very much sir. Thank you very much.
So Doctor Ayyappa Pindi Aroha Space visit ಮಾಡಿ. ಕನಕಪುರ ರೋಡಲ್ಲಿ ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇದೆ. ಈಗ ತಾನೇ ನವೆಂಬರ್ ಒಂದನೇ ತಾರೀಕಿಗೆ ಲಾಂಚ್ ಆಗ್ತಾ ಇದೆ ಅಥವಾ ಲಾಂಚ್ ಆಗಿದೆ. ನಾನು ಕೂಡ ಅಲ್ಲಿ ಹೋಗ್ತೀನಿ ಒಂದು ಸಲ. ನವೆಂಬರ್ ಒಂದನೇ ತಾರೀಕಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಮತ್ತು ಅವ್ರನ್ನ ಅವರ ಸೆಷನ್ಗಳು ಬೇಕು ಅಂದರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮತ್ತು ಅವರ ಫೋನ್ ನಂಬರ್ ಎಲ್ಲವೂ ಕೂಡ ಡಿಸ್ಕ್ರಿಪ್ಷನಲ್ಲಿದೆ ಮತ್ತು ನಮ್ಮ ಸ್ಕ್ರೀನ್ ಮೇಲೂ ಇದೆ. ಆಸಕ್ತರು ಸಂಪರ್ಕಿಸಿ, ಅವಶ್ಯಕತೆ ಇದ್ದರೂ ಸಂಪರ್ಕಿಸಿ ಮತ್ತು ಆಸಕ್ತರು ಅವಶ್ಯಕತೆ ಇದ್ದರು ಅನ್ನೋದ್ರ ಜೊತೆಗೆ ಎಕ್ಸ್ಪ್ಲೋರ್ ಮಾಡಿ. ಈ ಒಂದು ಫೇಸ್, ಈ ಒಂದು ಡೈಮೆನ್ಷನ್ ನಮಗೆ ಪರಿಚಿತ ಇಲ್ಲ, ಇದನ್ನೇ ಅರ್ಥ ಮಾಡ್ಕೊಂಡು ಅನ್ನೋ ದೃಷ್ಟಿಯಿಂದ ಕೂಡ ನೀವು ಅದನ್ನು ಅವ್ರನ್ನ ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಾನಸರೋವರ್ ಕಾರ್ಯಕ್ರಮ. ನಮಸ್ಕಾರ.